ತೆಂಗಿನಕಾಯಿದಿಂದ ಪಾಟ್ ಹೇಗೆ ತಯಾರಿಸೋದು ಅಂತ ನಾನು ನಿಮಗೆ ಕಲಿಸ್ಕೊಡ್ತೀನಿ. ಮೊದಲನೇದಾಗಿ ಇದರಲ್ಲಿರುವಂಥ ನೀರನ್ನು ತಗೊಳ್ಬೇಕು. ಈ ಥರ ಒಂದು ಹೋಲ್ ತೆಗಿಬೇಕು. ಈ ಥರ ಚರ್ಗಿ ಇಟ್ಟು ಡಬ್ ಹಾಕಬೇಕು. ಇದರಲ್ಲಿರುವಂಥ ನೀರೆಲ್ಲನೂ ಬೀಳ್ತಾ ಬೀಳ್ತಾ ಚರ್ಗಿ ತುಂಬೋಗ್ತದೆ. ನೀರೆಲ್ಲ ತೆಗೆದಾದ್ಮೇಲೆ ಇದನ್ನು ಲೆವೆಲ್ಗೆ ಕಟ್ ಮಾಡ್ಕೋಬೇಕು. ಇದನ್ನು ರೌಂಡಾಗಿ ಓಪನ್ ಮಾಡ್ಕೋಬೇಕು. ಈ ಥರ ನಮಗೆ ಒಂದು ಸರ್ಕಲ್ ಆಗಿರುವಂಥ ಪಾಟ್ ಸಿಗುತ್ತೆ. ಇದರಲ್ಲಿರುವಂಥ ಕೊಬ್ಬರಿ ಎಲ್ಲ ತಿಂದಾದ ಮೇಲೆ ಇದರಲ್ಲೇ ಒಂದು ಗಿಡವನ್ನು ಹಚ್ಚಬೇಕಾಗುತ್ತೆ. ಹಚ್ಚಿ ತೋರಿಸ್ತೀನಿ, ನೋಡೋಣ ಹೇಗಿರುತ್ತೆ. ಇದು ನಮ್ಮ ಮನೆಯಲ್ಲಿ ಇಟ್ಟಿರುವಂಥ ಸ್ಪೈಡರ್ ಪ್ಲಾಂಟ್. ಇಂಟೀರಿಯರ್ ಪ್ಲಾಂಟು ಹೌದು, ಔಟ್ಡೋರ್ ಪ್ಲಾಂಟು ಹೌದು. ಹೌದಾ? ತುಂಬ ಆಕ್ಸಿಜನ್ ಕೊಡುವಂಥ ಪ್ಲಾಂಟ್ ಆಗಿದೆ ಇದು. ಒಂದೊಂದು ಮರಿ ಇದ್ರದ್ದು. ಇದು ಒಂದು ಮರಿ. ಈಗ ನಾವು 4 ಪಾಟ್ಗಳನ್ನು ರೆಡಿ ಮಾಡ್ಕೊಂಡಿದ್ದೀವಿ. ಆ ಪಾಟ್ಗಳಿಗೆ ನಾವು 4 ಗಿಡಗಳನ್ನು ಹಚ್ಚುವಂಥ ಒಂದು ನೋಡೋಣ. ನನ್ನ ಮಗ, ಎರಡನೇ ಮಗ ಗಜಾನನ ಬೇಡ ಅಂದರೂ ಕೇಳ್ತಾ ಇಲ್ಲ ಈ ಕೆಲಸ ಮಾಡಲಿಕ್ಕೆ. ಸೊ ಮಣ್ಣನ್ನು ಸರಿಯಾದ ಕ್ರಮದಲ್ಲಿ ತುಂಬಬೇಕು. ಸರಿಯಾದ ಕ್ರಮದಲ್ಲಿ ಮಣ್ಣು ಹಾಕಿದ ನಂತರ ಗಿಡವನ್ನು ಸರಿಯಾದ ಕ್ರಮದಲ್ಲಿ ನೆಟ್ಟು ಅದಕ್ಕೆ ಸುತ್ತಲೂ ಮಣ್ಣು ಹಾಕಿ ಸರಿಯಾದ ರೀತಿಯಲ್ಲಿ ಪ್ಲಾಂಟೇಶನ್ನ ಮಾಡ್ಕೋಬೇಕಾಗುತ್ತದೆ. ಈ ಗಿಡಗಳ ಬಗ್ಗೆ ನನ್ನ ಮಗ ಅಧಿಪತಿ ಏನು ಹೇಳ್ತಾನೆ ಕೇಳೋಣ ಬನ್ನಿ.
ಇವು ಸ್ಪೈಡರ್ ಪ್ಲಾಂಟ್ ಬಾಳ ಆಕ್ಸಿಜನ್ ಕೊಡ್ತಾವು. ಮನಿ ಒಳಗರ ಹಚ್ರಿ, ಹೊರಗರ ಹಚ್ರಿ. ಇವು ಸ್ನೇಕ್ ಪ್ಲಾಂಟ್ ಹೊರಗನು ಹಚ್ರಿ, ಒಳಗನು ಹಚ್ರಿ.
ಏಯ್ ಬೇಡ. ಅಮ್ಮ ಸ್ವಲ್ಪ ಕೈ ತಗೋತೀನಿ.